ಕನ್ನಡ ಕಠಿಣ ಪದಗಳನ್ನು ಬರೆಯೋದು. ಈ ಹಿಂದಿನ ವಿಡಿಯೋಗಳಲ್ಲಿ ಇಷ್ಟು ಪದಗಳು, ನಂತರದಲ್ಲಿ ಇಷ್ಟು ಪದಗಳಾಗಿತ್ತು. ಇವೆಲ್ಲ ಇತ್ತೀಚೆಗೆ ಮಾಡಿರುವಂಥವು. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಅಂತಂದರೆ ಒತ್ತಕ್ಷರಗಳ ಬಗ್ಗೆ ಆಗಲಿ ಅಥವಾ ವರ್ಣಮಾಲೆ ಯಾವುದೇ ಆಗಲಿ ಅದರ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ನಾನೀಗಾಗಲೇ ಈ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅದರಲ್ಲಿ ದೀರ್ಘಸ್ವರ ಪದಗಳು ಸಹ ಇದೆ, ಸಜಾತಿ ವಿಜಾತಿ ಪದಗಳು, ಹಾಗೆ ಗುಡಿಸು ಪದಗಳು, ಕನ್ನಡ ಹಿಂದಿ ಇಂಗ್ಲೀಷ್ ಕಾಗುಣಿತ, ಹಾಗೆ ಭಾಳಷ್ಟು ವಿಡಿಯೋಗಳಿದೆ. ಆಸಕ್ತಿ ಇರೋರು ನೋಡಿ. ಹಾಗೆ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನಿಮಗೆ ಇಂಗ್ಲೀಷು ಕೂಡ ನಮಗೆ A to A B C ಡಿಯಿಂದ ಬರೋದಿಲ್ಲ, ಅದರಿಂದ ಅಲ್ಲಿಂದ ಕಲಿಬೇಕು ಅಂತ ಅನ್ನೋರಿಗೆ ಕೂಡ ಕೆಲವು ವೀಡಿಯೋಸ್ಗಳಿದೆ, ಆಸಕ್ತಿ ಇರೋರು ನೋಡಿ. ಹಾಗೆ ಉಚ್ಚಾರದ ಇಂಗ್ಲೀಷ್ನ ಪದಗಳನ್ನು ಹೇಗೆ ಉಚ್ಚಾರ ಮಾಡುವುದು ಅನ್ನೋದರ ಬಗ್ಗೆ ಕೂಡ ಭಾಳಷ್ಟು ವಿಡಿಯೋಗಳಿದೆ. ಹಾಗೆ ಸೈಲೆಂಟ್ ಲೆಟರ್ ವರ್ಡ್ಸ್ ಕೂಡ ಇದೆ, ಆಸಕ್ತಿ ಇರೋರು ನೋಡಿ. ಇವತ್ತು ಮತ್ತಷ್ಟು ಕಠಿಣ ಪದಗಳನ್ನು ಬರೆಯೋಣ. ಸ್ಮಾರ್ಟ್, ಸ್ಮಾರ್ಟ್, ಸ್ಮಾ ಸಾ ಬರೆದು ಮಾವತ್ತು ಸ್ಮಾ ಅಂತ ಹೇಳ್ತಾ ಇರುವಾಗ ಮೊದಲು ಸಾ ಉಚ್ಚಾರ ಬರ್ತಾ ಇದೆಯಲ್ಲ, ಅದರಿಂದ ಮೊದಲು ಸಾ ಬರೆದು ನಂತರ ಮಾವತ್ತು ಸ್ಮಾರ್ಟ್. ಇಲ್ಲಿ ರ್ ಅಂತ ಉಚ್ಚಾರ ಬರ್ತಾ ಇರೋದ್ರಿಂದ ಅರ್ಕಾವತ್ತು, ನಂತರ ಟ ಅರ್ಧ ಟ ಹೇಳ್ತಾ ಇದೆ, ಅದರಿಂದ ಸ್ಮಾರ್ಟ್ ಟ ಇಷ್ಟನ್ನೇ ಬರಬೇಕು. ನಂತರ ಸ್ವಿಮ್ಮಿಂಗ್, ಸ್ವಿಮ್ಮಿಂಗ್, ಸ್ವಿ, ಇಲ್ಲಿ ಗುಡಿಸು ಸಿ ಸ್ವಿ ಅಂತ ಹೇಳ್ತಾ ಇರೋದ್ರಿಂದ ನಂತರ ಉಚ್ಚಾರ ಬರೆದು ವ ವ ಒತ್ತಕ್ಷರ ಕೊಡಬೇಕು, ಸ್ವಿ ಮಿ. ಇಲ್ಲಿ ಸೊನ್ನೆ ಸ್ವಿಮ್ಮಿಂಗ್ ಅಂತ ಹೇಳ್ತದೆ, ಸ್ವಿಮ್ಮಿಂಗ್ ಇದು ಕೂಡ ಅರ್ಧ ಅಕ್ಷರ. ಫೈರಿಂಗ್, ಫೈರಿಂಗ್ ಇದು ಮಹಾಪ್ರಾಣಾಕ್ಷರ, ಇದು ಫೈ ನಮಗೆ ಇದು ಕಾಗುಣಿತದಲ್ಲಿ ಬರುತ್ತೆ. Phi ring firing. Counselling, counselling ಇಲ್ಲಿ ಕೌ ಸೆ ಎ ಉಚ್ಚಾರ ಬರುತ್ತೆ, ಅದರಿಂದ ನೇ ಬರೆದು ಸವತ್ತು ಕೌನ್ಸೆ ಲಿಂಗ್ ಲಿಂಗ್ ಕೌನ್ಸೆಲಿಂಗ್ ಕೌನ್ಸೆಲಿಂಗ್. ನಂತರ ಅಭ್ಯರ್ಥಿ, ಅ ಭ ಆಯಿತು. ಈಗ ಯಾವತ್ತು ಅಭ್ಯ, ನಂತರ ಇದು ಮತ್ತೆ ಅರ್ಕಾವತ್ತಿನ ಪದ ಥಿ ಬರೆದ ನಂತರ ಅರ್ಕಾವತ್ತಾದರೆ ಉಚ್ಚಾರ ಮಾಡುವಾಗ ಅಭ್ಯರ್ಥಿ ಅಭ್ಯರ್ಥಿ.
ಅರ್ಥಾತ್, ಅರ್ಥಾತ್ ಇದು ಮಹಾಪ್ರಾಣಾಕ್ಷರ, ಇದು ಅ, ಇದು ಥ ಮಹಾಪ್ರಾಣಾಕ್ಷರ, ಅ ಥ ಆಯಿತು. ಇದನ್ನು ಅರ್ಥಾತ್ ಮಾಡಬೇಕಾದ್ರೆ ಅರ್ಕಾವತ್ತು, ಅರ್ಥಾತ್. ದಿಟ್ಟ ಹೆಜ್ಜೆ, ದಿಟ್ಟ ಹೆಜ್ಜೆ, ದಿ ಟಾಗೆ ಟಾವತ್ತು, ಇದು ಸಜಾತಿಯ ಒತ್ತಕ್ಷರ, ಟಾಗೆ ಟಾ ಕೊಡ್ತಾ ಇದೆಯಾ, ಅದರಿಂದ ಸಜಾತಿಯ. ಹಾಗೆ ಹೆಜ್ಜೆ, ಇಲ್ಲಿ ಕೂಡ ಜೆಗೆ ಜಾವತ್ತು ಕೊಡ್ತಾ ಇದೆ, ಇದು ಕೂಡ ಸಜಾತಿಯ ಒತ್ತಕ್ಷರ. ಒಂದು ಅಕ್ಷರಕ್ಕೆ ಅದೇ ಅಕ್ಷರವನ್ನು ಒತ್ತಕ್ಷರವನ್ನಾಗಿ ಬರೆದ್ರೆ ಅದನ್ನು ಸಜಾತಿಯ ಒತ್ತಕ್ಷರಗಳು ಅಂತೀವಿ. ಇದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೇನೆ. ಹಾಗೆ ಅನುಸ್ವಾರ ಪದಗಳು ಅಂದರೆ ಸೊನ್ನೆ ಬಂದಾಗ ಹೇಗೆ ಪದಗಳನ್ನು ಉಚ್ಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋನ ಮಾಡಿದ್ದೀನಿ, ಆಸಕ್ತಿ ಇರೋರು ನೋಡಿ. ಪುಷ್ಪಾರ್ಚನೆ, ಪು, ಈಗ ಮೊದಲು ಶ ಉಚ್ಚಾರ ಮಾಡ್ತಾ ಇದ್ದೀವಿ, ಅದರ ಉಚ್ಚಾರ ಕೊನೆಯಲ್ಲಿ ಸ್ವರ ಉಚ್ಚಾರ ಯಾವುದಿದೆ ಆ ಅಂತ ಇದೆ, ಆದ್ದರಿಂದ ತಲಕಟ್ಟಿನ ದೀರ್ಘ. ಇದೇನಾಯಿತು? ಪುಷ ಆಯಿತು. ಈಗ ಅದನ್ನು ಪುಷ್ಪ ಮಾಡಬೇಕು, ಅದನ್ನು ಪ ಒತ್ತು. ಮತ್ತು ಅರ್ಕಾವತ್ತಿನ ಪದ, ಇದು ಕೂಡ ರ್ ಚ ಮತ್ತು ಅರ್ಕಾವತ್ತು ನಿ, ಪುಷ್ಪಾರ್ಚನೆ, ಪುಷ್ಪಾರ್ಚನೆ. ಸನ್ನಿವೇಶ, ಸನ್ನಿ ಇದು ನೀಗೆ ನಾವತ್ತು ಸನ್ನಿ ವೇಷ ಅಂತ ಹೇಳೋದ್ರಿಂದ ಏತ್ವ ಮತ್ತು ದೀರ್ಘ ಎರಡನ್ನು ಕೊಡಬೇಕು. ಕೆಲವರು ಇದನ್ನು ಬರೀತೀರ ಸನ್ನಿವೇಶ ಅಂತ ಅಷ್ಟೇ ಬರೀತೀರ, ಇದು ಸನ್ನಿವೇಶ. ಇವತ್ತಿಗೆ ಎಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ಬರೆಯೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.